ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರೂಪ, ಕೆಚ್ಚೆದೆಯ ಕನ್ನಡತಿ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ಇವತ್ತು ನಿಮಗೆ ಒಂದು ಸ್ಪೆಷಲ್ ವ್ಲಾಗ್ನ ತಂದಿದ್ದೀನಿ. ಅದೇನು ಅಂತ ಅಂದರೆ ನೀವು ತುಂಬ ಎಕ್ಸೈಟಾಗಿ ನೋಡಲೇಬೇಕು. ಅದಕ್ಕಿಂತ ಮುಂಚೆ ಯಾರ ಸ್ಪೆಷಲ್ ಪರ್ಸನ್, ಆ ಸ್ಪೆಷಲ್ ವ್ಲಾಗ್ದು ಏನು ಅನ್ನೋದನ್ನ ನೋಡೋಣ ಬನ್ನಿ. ಬನ್ನಿ, ನನ್ನಿಂದ ಹೇಳ್ತೀನಿ. ಈ ಮೊಮ್ಮಗಳ ಜೊತೆಗೆ ಮರಿ ಮೊಮ್ಮಕ್ಕಳ ಜೊತೆಗೆ ರೆಡಿಯಾಗಿ ಕುತ್ಕೊಂಡಿದ್ದಾರೆ ನಮ್ಮ ಪುಟ್ಟ ಗೌರಿ. ಎಲ್ಲರೂ ಹಾಯ್ ಹೇಳ್ರಿ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಪುಟ್ಟ ಗೌರಿನ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಈ ನಮ್ಮ ಪುಟ್ಟ ಗೌರಿಗೆ ಎಷ್ಟು ವರ್ಷ ಗೊತ್ತಾ? ಎಷ್ಟು ವರ್ಷ ಗೌರಿ?
86.
ಎಷ್ಟು?
86.
86 ವರ್ಷ. ಅಯ್ಯೋ, ತುಂಬಾ ಚಿಕ್ಕ ಹುಡುಗಿ. ಪರವಾಗಿಲ್ಲ, ಈ ಚಿಕ್ಕ ಹುಡುಗಿ ಹಾಡುಗಳನ್ನ ಕೇಳ್ಕೊಂಡು ಆಟಗಳನ್ನ ಆಡ್ಕೊಂಡು ನಾವು ಬೆಳೆದಿರೋದು. ಈ ನಮ್ಮ 86 ವರ್ಷದ ಪುಟ್ಟ ಗೌರಿಯ ಸುಮಧುರವಾದ ಕಂಠದಿಂದ ಒಂದು ಜಾನಪದ ಹಾಡನ್ನು ಆಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಜಾನಪದದಲ್ಲಿ ಒಂದು ಹಾಸ್ಯ ತುಂಬಿರುವಂತಹ ಹಾಡು, ಅದು ನಿಜವಾಗ್ಲೂ ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಆ ಹಾಡನ್ನು ನಾವು ತುಂಬ ಚಿಕ್ಕ ವಯಸ್ಸಲ್ಲಿ ಹೇಳಿ ತುಂಬ ಪ್ರೈಸಸ್ನ ಗೆದ್ಕೊಂಡು ಬಂದಿದ್ದೀವಿ. ಸೊ ಆ ಒಂದು ಹಾಡನ್ನು ನಿಮ್ಮೆಲ್ಲರ ಮುಂದೆ ನಮ್ಮ ಪುಟ್ಟ ಗೌರಿ ಬಾಯಿಂದಲೇ ಹಾಡಿಸ್ಬೇಕು ಅನ್ನೋದು ನನ್ನ ಆಸೆ. ದಯವಿಟ್ಟು ಎಂಡ್ವರೆಗೂ ಇದನ್ನ ಸ್ಕಿಪ್ ಮಾಡ್ದೇ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಹಾರೈಸ್ತೀರಿ ಅಂತ ಹೇಳ್ತಾ ಇವತ್ತಿನ ಆಟ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಣ ಗೌರಿ?
ಹಾಂ, ಸ್ಟಾರ್ಟ್.
ಸ್ಟಾರ್ಟ್ ಮಾಡೋಣೇನ್ರೋ?
ಹಾಂ.
Okay okay, done.
ಉಪ್ಪಿನಕಾಯಿ ಹಾಡು ಕೇಳ್ರಿ ಬಹು ರುಚಿ, ತಾವು ಸ್ವಲ್ಪ ತಿಂದು ನೋಡ್ರಿ ಅದ ರುಚಿ. ಮಾವಿನಕಾಯಿ ನಿಂಬೆಕಾಯಿ ಅಮಟೆಕಾಯಿ, ಆದ ಎತ್ತಿ ಉಪ್ಪು ಖಾರ ಹಾಕಬೇಕ್ರಿ, ಆದ ಎತ್ತಿ ಉಪ್ಪು ಖಾರ ಹಾಕಬೇಕ್ರಿ, ಬಾಯಿ ಕಟ್ಟಿ ಬೆಚ್ಚಗಲ್ಲಿ ಇಕ್ಕಬೇಕ್ರಿ, ಬಾಯಿ ಕಟ್ಟಿ ಬೆಚ್ಚಗಲ್ಲಿ ಇಕ್ಕಬೇಕ್ರಿ, ಆಸನದ ಮೊಸರನ್ನಾಕಿ ಕಲಸಬೇಕ್ರಿ, ಆಸನದ ಮೊಸರನ್ನಾಕಿ ಕಲಸಬೇಕ್ರಿ, ಕುಂತವ್ರ ಮನಸ್ಸೆಲ್ಲ ಹೇಗಾಯ್ತ್ರಿ, ಕುಂತವ್ರ ಮನಸ್ಸೆಲ್ಲ ಹೇಗಾಯ್ತ್ರಿ, ನಿಂತರ ಬಾಯಾಗೆಲ್ಲ ನೀರು ಸೋರೋಯ್ತ್ರಿ. ಉಪ್ಪಿನಕಾಯಿ ಹಾಡು ಕೇಳ್ರಿ ಬಹು ರುಚಿ, ತಾವು ಸ್ವಲ್ಪ ತಿಂದು ನೋಡ್ರಿ ಅದ ರುಚಿ, ತಾವು ಸ್ವಲ್ಪ ತಿಂದು ನೋಡ್ರಿ ಅದ ರುಚಿ.
ಉಪ್ಪಿನಕಾಯಿ,
ಉಪ್ಪಿನಕಾಯಿ, ಮಾವಿನಕಾಯಿ, ನಿಂಬೆಕಾಯಿ, ಅಮಟೆಕಾಯಿ, ಉಪ್ಪಿನಕಾಯಿ ಹಾಡು ಕೇಳ್ರಿ ಬಹು ರುಚಿ, ತಾವು ಸ್ವಲ್ಪ ತಿಂದು ನೋಡ್ರಿ ಅದ ರುಚಿ. ಉಪ್ಪಿನಕಾಯಿ ಹಾಡು ಕೇಳ್ರಿ ಬಹು ರುಚಿ, ತಾವು ಸ್ವಲ್ಪ ತಿಂದು ನೋಡ್ರಿ ಅದ ರುಚಿ, ತಾವು ಸ್ವಲ್ಪ ತಿಂದು ನೋಡ್ರಿ ಅದ ರುಚಿ, ತಾವು ಸ್ವಲ್ಪ ತಿಂದು ನೋಡ್ರಿ ಅದ ರುಚಿ.